ಹಾಯ್ ಎಲ್ಲೋ ನಮಸ್ಕಾರ. ನಾನು ಪ್ರೀವಿಯಸ್ ಕ್ಲಾಸಲ್ಲಿ ನಾನು ಕ್ವಶನ್ ಆ್ಯಂಡ್ ಆನ್ಸರ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೆ. ಇವಾಗ ವ್ಯಾಕರಣ ರಿಲೇಟೆಡು ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದೇ ಒಂದು ಪೇಜಲ್ಲಿ ಕ ವರ್ಣಮಾಲೆಯನ್ನು ಯಾವ ರೀತಿ ನಾವು ಕಲಿಬಹುದು ಈಸಿಯಾಗಿ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಯಾವ ರೀತಿ ನಾವು ಸಿಂಪಲ್ಲಾಗಿ ಓದಬೇಕು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ಸಿಲ್ಲಿ ಅನ್ಸ್ಬೋದು ಓದಿರೋರಿಗೆ, ಬಟ್ ಈ ಹೊಸ್ದಾಗಿ ಯಾರು ಎಕ್ಸಾಮ್ ಬರಿತಾ ಇದ್ದೀರಾ, ಹೊಸ್ದಾಗಿ ಯಾರು ಗ್ರಾಮ ಆಡಳಿತ ಅಧಿಕಾರಿಗೆ ಅಪ್ಲಿಕೇಶನ್ ಹಾಕಿ ಓದ್ತಾ ಇದ್ದೀರಾ ಅವ್ರಿಗೆ ಗೊತ್ತಾಗಬೇಕು. ಸೊ ಅವರಿಗಾದ್ರೂ ಹೆಲ್ಪ್ ಆಗುತ್ತೆ, ಓದಿರೋರಿಗೆ ರಿವಿಷನ್ ಆಗುತ್ತೆ. ಸೊ ನೋಡೋಣ ಬನ್ನಿ. ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳನ್ನು ಹೀಗೆ ಗುರುತಿಸಬಹುದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳನ್ನು ಹೀಗೆ ಗುರುತಿಸಬಹುದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸಿಂಪಲ್ ಆಗಿ ಒಂದು ಪೇಜಲ್ಲೇ ಎಲ್ಲ ವರ್ಣಮಾಲೆಯನ್ನು ಕಲ್ತ್ಕೋಬಹುದು. ಇಲ್ಲಿ ನೋಡಿ, ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ ಅಂತ ಕ್ವಶನ್ ಕೇಳ್ತಾರೆ. ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ ಅಂತ ಕ್ವಶನ್ ಕೇಳಿದರೆ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಈ ವರ್ಣಮಾಲೆಯನ್ನು ಮೂರು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಎಷ್ಟು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ? ಮೂರು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಅದರಲ್ಲಿ ಫಸ್ಟು ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅಂತ ಮೂರು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಸ್ವರಗಳು ಎಷ್ಟಿದಾವೆ ಅಂತ ಕೇಳಿದರೆ ಹದಿಮೂರು ಸ್ವರಗಳಿದ್ದಾವೆ. ಈ ವ್ಯಂಜನಗಳು ಎಷ್ಟಿದಾವೆ ಅಂತ ಕೇಳಿದರೆ ಮೂವತ್ತ್ನಾಲ್ಕು ವ್ಯಂಜನಗಳಿದ್ದಾವೆ. ಅದೇ ರೀತಿ ಯೋಗವಾಹಗಳು ಎಷ್ಟಿದಾವೆ ಅಂದರೆ ಎರಡು ಯೋಗವಾಹಗಳಿದ್ದಾವೆ. ಒಟ್ಟಿನಲ್ಲಿ ಟೋಟಲ್ ಅಕ್ಷರಗಳು ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತಿದ್ದಾವೆ. ಅದರಲ್ಲಿ ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಗಳು ಎರಡು. ಇಲ್ಲಿ ನೋಡಿ, ಮತ್ತೆ ಈ ಸ್ವರಗಳನ್ನ ಮತ್ತೆ ಎರಡು ಪಾರ್ಟಾಗಿ ಡಿವೈಡ್ ಮಾಡಿದ್ದಾರೆ. ಇದು ನ್ಯೂ ಅಪ್ಡೇಟೆಡ್ ಬುಕ್ಸು. ಸೊ ಹಳೆ ಬುಕ್ಸಲ್ಲೆಲ್ಲ ಇನ್ನೊಂದು ಭಾಗನ ಇಲ್ಲಿ ಡಿವೈಡ್ ಮಾಡಿದರು, ಪ್ಲುತ ಸ್ವರ ಅಂತ. ಸೊ ಇದರಲ್ಲಿ ಎರಡೇ ಕೊಟ್ಟಿದ್ದಾರೆ, ನೋಡೋಣ. ಸ್ವರಗಳಲ್ಲಿ ಎರಡು ವಿಧ, ಒಂದು ಹ್ರಸ್ವ ಸ್ವರ, ದೀರ್ಘ ಸ್ವರ ಅಂತ. ಹ್ರಸ್ವ ಸ್ವರಗಳು ಎಷ್ಟು ಅಂತ ಕೇಳಿದರೆ ಆರು ಹ್ರಸ್ವ ಸ್ವರಗಳಿದ್ದಾವೆ. ದೀರ್ಘ ಸ್ವರಗಳು ಎಷ್ಟು ಅಂತ ಅಂದರೆ ಏಳು ದೀರ್ಘ ಸ್ವರಗಳಿದ್ದಾವೆ. ನೋಡ್ಕೊಳ್ಳಿ. ಈ ಹ್ರಸ್ವ ಸ್ವರಗಳು ಯಾವ್ದ್ಯಾವುದು ಅಂತ ಅಂದರೆ ಆ, ಇ, ಉ, ರು, ಎ, ಓ ಅಂತ ಇವು ಹ್ರಸ್ವ ಸ್ವರಗಳಾಗ್ತವೆ. ಇದು ಹ್ರಸ್ವ ಸ್ವರ ಅಂತ ಅಂದರೆ ಒಂದೇ ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಪದಗಳಿಗೆ, ಅಕ್ಷರಗಳಿಗೆ ಹ್ರಸ್ವ ಸ್ವರಗಳು ಅಂತ ಕರೀತಾರೆ. ಒಂದೇ ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ಹ್ರಸ್ವ ಸ್ವರಗಳು ಅಂತ ಕರೀತಾರೆ. ಆ ಒಂದೇ ಮಾತ್ರ ಕಾಲ ಅಂತ ಅಂದರೆ ಒಂದು ಉಸಿರು ಅಂತ ಅರ್ಥ. ನೆಕ್ಸ್ಟು ದ್ವಿ ದೀರ್ಘ ಸ್ವರಗಳು ಅಂತ ಅಂದರೆ ಏಳು ದೀರ್ಘ ಸ್ವರಗಳಿದ್ದಾವೆ. ಆ, ಇ, ಉ, ಎ, ಓ, I, how ಇವೆಲ್ಲ ದೀರ್ಘ ಸ್ವರಗಳಾಗ್ತವೆ. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ದೀರ್ಘ ಸ್ವರಗಳು ಅಂತ ಇಲ್ಲಿ ಕರೀತಾರೆ. ನೆಕ್ಸ್ಟು I ಮತ್ತು ಹೌ ಅಂತ ಇವೆರಡು ಏನು ಅಂತ ಕೇಳ ಕೇಳೋ ಚಾನ್ಸಸ್ ಇದೆ. ಐ ಮತ್ತು ಹೌ ಯಾವ ಅಕ್ಷರಗಳು ಅಂತ ಅಂದರೆ ಐ ಮತ್ತು ಹೌ ಬಂದ್ಬಿಟ್ಟು ಸಂಧ್ಯಕ್ಷರಗಳಾಗ್ತವೆ. ಯಾವುದು ಅಂತ ಅಂದರೆ ಸಂಧ್ಯಕ್ಷರಗಳು. ನೆಕ್ಸ್ಟು ಪಾರ್ಟು ವ್ಯಂಜನಗಳು, ಮೂವತ್ತ್ನಾಲ್ಕು ವ್ಯಂಜನಗಳಿದ್ದಾವೆ ಅಂತ ಹೇಳಿದ್ದೆ. ಯಾವ್ದ್ಯಾವುದು ನೋಡೋಣ. ಅದನ್ನು ವ್ಯಂಜನಗಳನ್ನ ಮತ್ತೆ ಎರಡು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಎಷ್ಟು ಅಂತ ಅಂದರೆ ಎರಡು, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ ಅಂತ ಎರಡು ಪಾರ್ಟ್ಗಳಾಗಿ ಡಿವೈಡ್ ಮಾಡಿದ್ದಾರೆ. ಸೊ ವರ್ಗೀಯ ವ್ಯಂಜನ ಎಷ್ಟಿದಾವೆ ಅಂತಂದರೆ ಇಪ್ಪತ್ತೈದು ವರ್ಗೀಯ ವ್ಯಂಜನ. ಟೋಟಲ್ ವ್ಯಂಜನಗಳು ಬಂದ್ಬಿಟ್ಟು ಮೂವತ್ತ್ನಾಲ್ಕು, ಅದರಲ್ಲಿ ವರ್ಗೀಯ ವ್ಯಂಜನ ಇಪ್ಪತ್ತೈದು, ಅವರ್ಗೀಯ ವ್ಯಂಜನ ಬಂದ್ಬಿಟ್ಟು ಒಂಬತ್ತು ಅವರ್ಗೀಯ ವ್ಯಂಜನಗಳಿದ್ದಾವೆ. ಟೋಟಲ್ಲು ಮೂವತ್ತ್ನಾಲ್ಕು ಆಗ್ತವೆ. ಈ ವರ್ಗೀಯ ವ್ಯಂಜನದಲ್ಲಿ ಮತ್ತೆ ಮೂರು ಪಾರ್ಟಾಗಿ ಡಿವೈಡ್ ಮಾಡಿದ್ದಾರೆ ನೋಡಿ. ವರ್ಣಮಾಲೆ ಎಷ್ಟು ಸಿಂಪಲಾಗಿ ಇಲ್ಲಿ ಕೊಟ್ಟಿದ್ದಾರೆ ಒಂದು ಪೇಜಲ್ಲಿ ಅಂತ ಅಂದರೆ, ಈ ವರ್ಗೀಯ ವ್ಯಂಜನನ ಮತ್ತೆ ಮೂರು ಪಾರ್ಟ್ಗಳಾಗಿ ಡಿವೈಡ್ ಮಾಡಿದ್ದಾರೆ. ಅಲ್ಪ ಪ್ರಾಣ, ಮಹಾಪ್ರಾಣ, ಅನುನಾಸಿಕ ಅಂತ ಮೂರು ಭಾಗಗಳಾಗಿ ಇಲ್ಲಿ ಡಿವೈಡ್ ಮಾಡಿದ್ದಾರೆ. ಇಲ್ಲಿ ಅಲ್ಪ ಪ್ರಾಣ ಅಂತ ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳಿಗೆ ಅಲ್ಪಪ್ರಾಣ ಅಂತ ಕರೀತಾರೆ. ಈ ನೋಡಿ, ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳಿಗೆ ಅಲ್ಪಪ್ರಾಣ ಅಂತ ಕರೀತಾರೆ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಅಂತ ಇಲ್ಲಿ ಅಲ್ಪಪ್ರಾಣದ ಅಕ್ಷರಗಳು. ನೆಕ್ಸ್ಟು ಮಹಾಪ್ರಾಣ ಅಂತ ಅಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸುವಂಥ ಅಕ್ಷರಗಳಿಗೆ ಮಹಾಪ್ರಾಣ ಅಂತ ಕರೀತಾರೆ. ನಾವು ಮಹಾಪ್ರಾಣ ಅಕ್ಷರಗಳನ್ನ ಹೇಳ್ಬೇಕಾದ್ರೆ ಉಸಿರನ್ನ ಸ್ವಲ್ಪ ಜಾಸ್ತಿ ತಗೋತೀವಿ. ಸೊ ಕ ಅಂತ ಈ ಥರ ಎಲ್ಲ ತಗೋತೀವಿ. ಸೊ ಹಂಗಾಗಿ ಇದು ಮಹಾಪ್ರಾಣ ಅಕ್ಷರಗಳು. ಮಹಾಪ್ರಾಣ ಅಕ್ಷರಗಳನ್ನ ಹೆಚ್ಚು ಉಸಿರನ್ನ ಯೂಸ್ ಮಾಡಿ ಹೇಳುವಂಥ ಅಕ್ಷರಗಳಿಗೆ ಮಹಾಪ್ರಾಣ ಅಂತೀವಿ. ಕಡಿಮೆ ಉಸಿರನ್ನು ಯೂಸ್ ಮಾಡಿ ಹೇಳುವಂಥ ಅಕ್ಷರಗಳನ್ನ ಅಲ್ಪಪ್ರಾಣ ಅಂತೀವಿ. ನೆಕ್ಸ್ಟು ಅನುನಾಸಿಕಗಳು. ಅನುನಾಸಿಕಗಳು ಅಂತ ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳು ಅಂತ ನಾವು ಕರಿತೀವಿ. ಯಾವ್ದ್ಯಾವ್ದು ಅಂತ ಅಂದರೆ ನ್ಯಾ ನ್ಯಾ ಅಂತ ಎಲ್ಲ ಹೇಳ್ತೀವಲ್ಲ, ನೋ ನ ಮ ಅಂತ ಹೇಳ್ತೀವಲ್ಲ, ಇವೆಲ್ಲ ಅನುನಾಸಿಕ ಅಕ್ಷರಗಳು. ನೋಡಿದ್ರಲ್ಲ, ವ್ಯಂಜನಗಳು ಮೂವತ್ತ್ನಾಲ್ಕು, ಅದರಲ್ಲಿ ವರ್ಗೀಯ ವ್ಯಂಜನ ಇಪ್ಪತ್ತೈದು, ಅವರ್ಗೀಯ ವ್ಯಂಜನ ಒಂಬತ್ತು, ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಇವೆಲ್ಲ ವರ್ಗೀಯ ವ್ಯಂಜನಗಳು. ಅಲ್ಪಪ್ರಾಣ ಅಂತ ಅಂದರೆ ಕಡಿಮೆ ಉಸಿರು ಯೂಸ್ ಮಾಡಿ ಉಚ್ಚರಿಸುವ ಅಕ್ಷರಗಳು ಅಲ್ಪಪ್ರಾಣಗಳು. ಮಹಾಪ್ರಾಣಗಳು ಅಂತ ಅಂದರೆ ಹೆಚ್ಚು ಉಸಿರನ್ನು ಬಳಸಿ ಉಚ್ಚರಿಸುವಂಥ ಅಕ್ಷರಗಳನ್ನು ಮಹಾಪ್ರಾಣ ಅಂತ ಅಂತ ಹೇಳ್ತೀವಿ. ನೆಕ್ಸ್ಟು ಅನುನಾಸಿಕಗಳು ಅಂತ ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ಅನುನಾಸಿಕಗಳು ಅಂತ ಕರಿತೀವಿ. ನೆಕ್ಸ್ಟ್ ಇದರಲ್ಲಿ ವ್ಯಂಜನದಲ್ಲಿ ವರ್ಗೀಯ ವ್ಯಂಜನ ಇಪ್ಪತ್ತೈದು ಹೇಳಿದ್ದೆ. ನೆಕ್ಸ್ಟ್ ಈಗ ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು ಎಷ್ಟಿದಾವೆ ಅಂತ ಅಂದರೆ ಒಂಬತ್ತು ಅವರ್ಗೀಯ ವ್ಯಂಜನಗಳಿದ್ದಾವೆ. ಯಾವ್ದ್ಯಾವುದು ಅಂತ ಅಂದರೆ ಯಾರ, ಲ, ವ, ಶೇಷ, ಸ, ಹಾಳ ಇವೆಲ್ಲ ಕೂಡ ಅವರ್ಗೀಯ ವ್ಯಂಜನಗಳು. ಯಾಯಿಂದ ಳವರೆಗೂ ಏನು ಅಕ್ಷರಗಳಿದ್ದಾವೆ ಇವೆಲ್ಲ ಅವರ್ಗೀಯ ವ್ಯಂಜನಗಳು. ಯೋಗವಾಹಗಳು ಫಸ್ಟ್ ಹೇಳಿದ್ನಲ್ಲ, ಎರಡು ಯೋಗವಾಹಗಳು, ಎರಡು ಯೋಗವಾಹಗಳು, ಅನುಸ್ವಾರ, ವಿಸರ್ಗ. ಸೊ ನೋಡಿದ್ರಲ್ಲ, ಇಲ್ಲಿವರೆಗೂ ಸಿಂಪಲ್ ಆಗಿ ಕನ್ನಡ ವರ್ಣಮಾಲೆಯನ್ನು ಒಂದು ಪೇಜಲ್ಲಿ ಕೊಟ್ಟಿದ್ದಾರೆ. ಸೊ ನಾನು ಕೂಡ ಈಸಿಯಾಗಿ ಯೂಸ್ಫುಲ್ ಆಗೋ ಥರ, ಅಂದರೆ ಡೆಪ್ತಾಗೆಲ್ಲ ನಮಗೆ ಎಷ್ಟು ಕ್ವಶನ್ ಕೇಳ್ತಾರೆ ಎಕ್ಸಾಮಲ್ಲಿ, ಆ ಒಂದು ಕ್ವಶನ್ ರಿಲೇಟೆಡು ಸಿಂಪಲ್ಲಾಗಿ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ. ನಾನು ಏನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದಕ್ಕೆ ಅದು ನಿಮಗೆ ನೋಟಿಫೈ ಆಗುತ್ತೆ ಅಂತ ಹೇಳ್ತೀನಿ. ಇದು ನಿಮಗೆ ಯೂಸ್ ಆಗುತ್ತೆ. ಓದಿದವರಿಗೆ ರಿವಿಷನ್ ಆಗುತ್ತೆ, ಹೊಸ್ದಾಗಿ ಬರೆಯೋರಿಗೆ ಓದಿದಂಗಾಗುತ್ತೆ. ಸೊ ನೋಡಿದ್ರಲ್ಲ, ಇಷ್ಟು ವರ್ಣಮಾಲೆ ರಿಲೇಟೆಡು. ನೆಕ್ಸ್ಟ್ ನೋಡೋಣ.
ನೆಕ್ಸ್ಟ್ ಅನ್ನು ನಾಮಪದಗಳನ್ನ ಇಲ್ಲಿ ತಗೊಂಡಿದ್ದೀನಿ. ನಾಮಪದಗಳಲ್ಲೂ ಒಂದು ಕ್ವಶನ್ ಬಂದೇ ಬರುತ್ತೆ. ಸೊ ನಾಮಪದ ಅಂತ ಅಂದರೆ ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳದ ಹೆಸರಾಗಿರಬಹುದು ಅಥವಾ ಒಂದು ಗುಂಪನ್ನು ಸೂಚಿಸುವ ಪದಗಳಾಗಿರಬಹುದು ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳಾಗಿರಬಹುದು. ಅವುಗಳನ್ನು ನಾಮಪದಗಳೆಂದು ಕರೆಯುತ್ತೇವೆ ಅಂತ. ಸೊ ನಾಮಪದಗಳ ಅಂದರೆ ಏನಾಗುತ್ತೆ ಅಂತ ಈ ಒಂದು ವಾಕ್ಯಗಳಲ್ಲಿ ಹೇಳಿದ್ದಾರೆ. ಈ ನಾಮಪದಗಳ ವಿಧಗಳು ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟ್ ಒನ್ನು ವಸ್ತುವಾಚಕ ಅಥವಾ ನಾಮವಾಚಕ ಅಂತ ಇದೆ. ಸೊ ವಸ್ತುವಾಚಕ ಅಥವಾ ನಾಮವಾಚಕ ಅಂತ ಅಂದರೆ ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ವಸ್ತುವಾಚಕಗಳೆನ್ನುವರು ಅಂತ ಇದೆ. ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ, ಸ್ಥಳಗಳಿಗೆ ಏನೇ ಒಂದು ಹೆಸರು ಕೊಟ್ಟಿರ್ತಾರೆ ಅದನ್ನ ವಸ್ತುವಾಚಕ ಎನ್ನುವರು. ಇವುಗಳಲ್ಲಿ ಮೂರು ವಿಧ. ವಸ್ತುವಾಚಕಗಳಲ್ಲಿ ಎಷ್ಟು ವಿಧ ಅಥವಾ ನಾಮವಾಚಕಗಳಲ್ಲಿ ಎಷ್ಟು ವಿಧ ಅಂತಂದರೆ ಮೂರು ವಿಧ. ಯಾವುದೇದು ನೋಡೋಣ. ರೂಢನಾಮ ಫಸ್ಟ್ ಒನ್ನು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅನ್ನೋದು ಇವು ವಸ್ತುವಾಚಕಗಳು ಅಥವಾ ನಾಮವಾಚಕಗಳು. ಯಾವುದು ಅಂತಂದರೆ ರೂಢನಾಮ, ಅಂಕಿತನಾಮ, ನೆಕ್ಸ್ಟು ಅನ್ವರ್ಥಕ ನಾಮ, ಅನ್ವರ್ಥ ನಾಮ. ಫಸ್ಟ್ ರೂಢನಾಮ ಅಂತ ಹೇಳ್ತೀನಿ. ರೂಢನಾಮ ಅಂತ ಅಂದರೆ ಅನಾದಿ ಕಾಲದಿಂದ ರೂಢಿಯಾಗಿ ಬ ಬಂದಿರುವ ಸಾಮಾನ್ಯ ಹೆಸರುಗಳನ್ನು ರೂಢನಾಮ ಎನ್ನುವರು. ಅಂದರೆ ನಾವು ಕಾಮನ್ ಆಗಿ ಯೂಸ್ ಮಾಡೋಂಥ ನೇಮ್ಗಳನ್ನು ರೂಢನಾಮ ಅಂತ ಕರೀತಾರೆ. ರೂಢನಾಮ ಅಂತ ಅಂದರೆ ರೂಢಿಯಿಂದ ಬಂದಿರುವ ಪದಗಳನ್ನ, ಹೆಸರುಗಳನ್ನ ರೂಢನಾಮ ಅಂತಾರೆ. ಈಸಿಯಾಗಿ ಹೇಳ್ತೀನಿ. ರೂಢಿಯಿಂದ ಬಂದಿರುವ ಹೆಸರುಗಳು ಯಾವ್ದ್ಯಾವುದು ಅಂತ ಇಲ್ಲಿ ನೋಡೋಣ. ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಎಕ್ಸಾಂಪಲ್ ಕೊಟ್ಬಿಟ್ಟು ಇದು ಯಾವ ನಾಮ ಅಂತ, ರೂಢನಾಮನ, ಅಂಕಿತನಾಮನ, ಅನ್ವರ್ಥನಾಮನ ಅಂತ ಇಲ್ಲಿ ಆಪ್ಷನ್ ಕೊಟ್ಟಿರ್ತಾರೆ. ಇಲ್ಲಿ ಎಕ್ಸಾಂಪಲ್ಲು ಹೆಂಗಸು, ಗಂಡಸು, ಮಕ್ಕಳು, ಜನರು, ನದಿ, ಬೆಟ್ಟ, ಪರ್ವತ ಇವೆಲ್ಲ ಹೇಳ್ತೀವಲ್ಲ, ರೂಢಿಯಿಂದ ಬಂದಿರುವ ಹೆಸರುಗಳು, ಅದಕ್ಕೆ ಇದನ್ನು ರೂಢನಾಮ ಅಂತ ಕರೀತಾರೆ. ಹೆಂಗಸು, ಗಂಡಸು, ಮಕ್ಕಳು, ಜನರು, ನದಿ, ಬೆಟ್ಟ ಅಂತ. ನೆಕ್ಸ್ಟು ಅಂಕಿತನಾಮ. ಅಂಕಿತನಾಮ ಅಂತ ಅಂದರೆ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡಿರುವ ಹೆಸರುಗಳನ್ನು ಅಂಕಿತನಾಮ ಎನ್ನುತ್ತಾರೆ ಎಂದು ಕರೆಯುತ್ತಾರೆ ಅಂತ ಇಲ್ಲಿ ಅಂಕಿತನಾಮನ ಹೇಳಿದ್ದಾರೆ. ಅಂಕಿತನಾಮ ಅಂತಂದ್ರೆ ಇವಾಗ ನಾವು ರೂಢಿಯಿಂದ ಕರೆದಿರೋದು ಯಾವುದು ಹೇಳಿ, ಹೆಂಗಸು, ಗಂಡಸು ಅಂತ. ಅದೇ ರೀತಿ ಹೆಂಗಸು ಗಂಡಸು ಅಂತ ಪ್ರತಿಯೊಬ್ಬರಿಗೂ ಕರೆಯೋಕ್ಕಾಗಲ್ವಲ್ಲ, ಹಾಗಾಗಿ ಅವ್ರಿಗೊಂದು ಹೆಸರು ಇಟ್ಟಿರ್ತೀವಿ, ಅದೇನೇ ಕೂಡ ಅಂಕಿತನಾಮ ಆಗುತ್ತೆ. ಈಗ ಹೆಂಗಸು ಅಂತ ಅಂದರೆ ಗಂಗಾ ಅಂತ ನಾವು ಐಡೆಂಟಿಫೈ ಮಾಡ್ತೀವಿ ಅಂತ ಅಂದರೆ ಅದು ಅಂಕಿತನಾಮ ಆಗುತ್ತೆ. ಏನು ಹೆಂಗಸು ಗಂಡಸು ಮಕ್ಕಳಿರ್ತಾರೆ ಅವ್ರಿಗೂ ಒಂದು ನಾವು ಏನೇ ಒಂದು ವ್ಯವಹಾರಕ್ಕಾಗಿ ಇಟ್ಟುಕೊಂಡಿರುವ ಹೆಸರನ್ನು ನಾವು ಅಂಕಿತನಾಮ ಅಂತೀವಿ. ಎಕ್ಸಾಂಪಲ್ ನೋಡಿ, ಗಣೇಶ, ಗಂಗಾ, ರಾಮ, ರಹೀಮ, ಧಾರವಾಡ ಇತ್ಯಾದಿ. ಸೊ ಧಾರವಾಡ ಅಂತ ಯಾಕೆ ಕರೆದ್ರು ಪರ್ಟಿಕ್ಯುಲರ್ ಆಗಿ ಅಂತ ಅಂದರೆ ರೂಢನಾಮದಲ್ಲಿ ಊರು ಅಂತ ಬರುತ್ತೆ. ಸೊ ಕ್ಯಾಶುಯಲ್ ಆಗಿ ಊರು ಅಂತ ಹೇಳ್ತೀವಿ, ಇದೇ ಪರ್ಟಿಕ್ಯುಲರ್ ಆಗಿ ಇದೇ ಊರು ಅಂತ ಹೇಳಲ್ಲ. ಪರ್ಟಿಕ್ಯುಲರ್ ಆಗಿ ಧಾರವಾಡ ಅನ್ನೋ ಊರನ್ನ ನಾವು ನಾವು ಹೇಳಿದರೆ ಸೊ ಅದು ಅಂಕಿತನಾಮ ಆಗುತ್ತೆ. ನೋಡಿದ್ರಲ್ಲ, ಅಂಕಿತನಾಮಕ್ಕೆ ಮತ್ತು ರೂಢನಾಮಕ್ಕೆ ಏನು ಡಿಫ್ರೆನ್ಸ್ ಅಂತ. ನೆಕ್ಸ್ಟು ಅನ್ವರ್ಥ ನಾಮ ಅಂತ ಇದೆ. ಅನ್ವರ್ಥ ನಾಮ ವಸ್ತುವಿನ ರೂಪ, ಗುಣ, ವೃತ್ತಿ, ಸ್ವಭಾವಾದಿ ವಿಶೇಷವಾದ ಹಾಗೂ ಅರ್ಥಕ್ಕೆ ಅನುಸಾರ ನೀಡುವ ಹೆಸರುಗಳಿಗೆ ಅನ್ವರ್ಥನಾಮ ಎಂದು ಕರೆಯುತ್ತಾರೆ. ಎಕ್ಸಾಂಪಲ್ಲು ಜಾಣ, ಪಂಡಿತ, ಶಿಕ್ಷಕ, ವಿದ್ಯಾರ್ಥಿ, ವಿಜ್ಞಾನಿ. ಹೀಗೆ ಡಿಫ್ರೆಂಟ್ ಆಗಿ ಅಂದರೆ ವಸ್ತುವಿನ ಅದ್ರ ವಿಶೇಷ ರೂಪ ಗುಣ ನೋಡಿ ನಾವು ಇಟ್ಟಿರುವಂಥ ಪದಗಳನ್ನ ಅಂದರೆ ಹೆಸರುಗಳಿಗೆ ನಾವು ಅನ್ವರ್ಥನಾಮ ಅಂತ ಕರಿತೀವಿ. ವಿದ್ಯಾರ್ಥಿ, ವಿಜ್ಞಾನಿ ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವಿಶೇಷವಾದ ಒಂದು ಹೆಸರುಗಳಾಗಿದೆ. ಸೊ ಹಂಗಾಗಿ ಇದು ಅನ್ವರ್ಥ ನಾಮ. ನೋಡಿದ್ರಲ್ಲ, ವಸ್ತುವಾಚಕ ಅಥವಾ ನಾಮವಾಚಕದಲ್ಲಿ ಮೂರು ವಿಧ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮ ಅಂತಂದ್ರೆ ಹೆಂಗಸು, ಗಂಡಸು, ಮಕ್ಕಳು, ಜನರು, ನದಿ, ಬೆಟ್ಟ, ಊರು ಇದೆಲ್ಲ ರೂಢಿಯಿಂದ ಬಂದಿರುವ ಸೊ ಹೆಸರುಗಳು. ಅಂಕಿತನಾಮ ಅಂತ ಅಂದರೆ ವ್ಯವಹಾರಕ್ಕಾಗಿ ಉಪಯೋಗಿಸುವ ಹೆಸರುಗಳು: ಗಣೇಶ, ಗಂಗಾ, ರಾಮ, ರಹೀಮ. ನೆಕ್ಸ್ಟು ಅನ್ವರ್ಥನಾಮ ಜಾಣ, ಪಂಡಿತ, ಶಿಕ್ಷಕ, ವಿದ್ಯಾರ್ಥಿ. ಸೊ ಇವೆಲ್ಲ ವಸ್ತುವಾಚಕ ಅಥವಾ ನಾಮವಾಚಕ ಆಗುತ್ತೆ. ಇನ್ನು ಗುಣವಾಚಕ. ಗುಣವಾಚಕ ಅಂತ ಅಂದರೆ ವಸ್ತು ಅಥವಾ ವ್ಯಕ್ತಿಗಳ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳಿಗೆ ಗುಣವಾಚಕ ಎನ್ನುವರು. ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ. ಗುಣ ವಿಶೇಷಣ ವಿಶೇಷ, ಸಿಹಿ ಹಣ್ಣು, ದೊಡ್ಡ ನದಿ, ಒಳ್ಳೆಯ ಹುಡುಗಿ ಅಂತ ಇದೆ. ಸೊ ಇದೆಲ್ಲ ಆದ್ರೆ ಅವರು ಗುಣ ಎಲ್ಲ ಹೇಳ್ತಾ ಇದೆ. ಹಣ್ಣಿನ ಗುಣ ಸಿಹಿ, ನದಿಯ ಗುಣ ದೊಡ್ಡ, ಹುಡುಗಿಯ ಗುಣ ಒಳ್ಳೆ. ಅಂದರೆ ಗುಣ ಅವ್ರದ್ದು ವಿಶೇಷಣ ಏನು ಅಂತ ಇಲ್ಲಿ ಹೇಳೋದ್ರಿಂದ ಇದು ಗುಣವಾಚಕ ಆಗುತ್ತೆ. ಇದು ಎಕ್ಸಾಂಪಲ್ಲು ಸಿಹಿ ಹಣ್ಣು, ದೊಡ್ಡ ನದಿ, ಒಳ್ಳೆಯ ಹುಡುಗಿ, ಇದೆಲ್ಲ ಒಳ್ಳೆ, ಸಿಹಿ, ದೊಡ್ಡ ಅನ್ನೋದೆಲ್ಲ ಗುಣನ ತೋರಿಸುತ್ತೆ. ಸೊ ಹಂಗಾಗಿ ಇದು ಗುಣವಾಚಕ. ನೆಕ್ಸ್ಟ್ ಒನ್ನು ಸಂಖ್ಯಾವಾಚಕ. ಸಂಖ್ಯಾವಾಚಕ ಅಂತಂದರೆ ಸಂಖ್ಯೆಯನ್ನು ಹೇಳುವ ಶಬ್ದಗಳನ್ನು ಸಂಖ್ಯಾವಾಚಕಗಳು ಅಂತ ಕರಿತೀವಿ. ಎಕ್ಸಾಂಪಲ್ಲು ಒಂದು, ಎರಡು, ಮೂರು, ಹತ್ತು, ಸಾವಿರ, ಲಕ್ಷ, ಕೋಟಿ ಅಂತ ಇದು ಏನು ಒಂದು ನಂಬರ್ಸ್ ಇದೆ ಅದೆಲ್ಲ ಸಂಖ್ಯಾವಾಚಕ ಆಗುತ್ತೆ. ನೆಕ್ಸ್ಟು ಸಂಖ್ಯೇಯವಾಚಕ. ಸಂಖ್ಯಾವಾಚಕನು ಸಂಖ್ಯೇಯವಾಚಕನು ಡಿಫ್ರೆನ್ಸ್ ಇದೆ. ಸಂಖ್ಯಾವಾಚಕ ಸಂಖ್ಯಾವಾಚಕ ಅಂತ ಅಂದರೆ ಒಂದು, ಎರಡು, ಮೂರು, ಹತ್ತು, ಸಾವಿರ, ಲಕ್ಷ, ಕೋಟಿ ಅಂತ ಈ ಥರ ನಂಬರ್ಸ್ ಹೇಳೋದನ್ನ ಸಂಖ್ಯಾವಾಚಕ ಅಂತೀವಿ. ಅದೇ ರೀತಿ ಸಂಖ್ಯೆಯ ವಾಚಕ ಅಂತ ಅಂದರೆ ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವ ಶಬ್ದಗಳೆಲ್ಲ ಸಂಖ್ಯೆಯ ವಾಚಕಗಳು ಎನ್ನುತ್ತಾರೆ. ಎಕ್ಸಾಂಪಲ್ ನೋಡಿ, ಸಂಖ್ಯಾವಾಚಕ ಅಂತಂದರೆ ಇಲ್ಲೇ ಡಿಫ್ರೆನ್ಸ್ ಕೊಟ್ಟಿದ್ದಾರೆ. ಎರಡು, ಮೂರು, ಐದು ಅನ್ನೋದು ಸಂಖ್ಯಾವಾಚಕ ಆಗುತ್ತೆ. ಅದೇ ರೀತಿ ಸಂಖ್ಯೆಯ ವಾಚಕ ಅಂತ ಅಂದರೆ ಇಬ್ಬರು, ಎರಡನೆಯವರು, ಮೂರನೆಯವರು, ಮೂರ ಮೂವರು, ಮೂವರಿಂದ ಐವರು, ಐದನೆಯ ಈ ಥರ ಬಂದರೆ ಇದೆಲ್ಲ ಸಂಖ್ಯೆಯ ವಾಚಕ ಆಗುತ್ತೆ. ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಯ್ತಲ್ಲ. ನೆಕ್ಸ್ಟ್ ಒನ್ನು ಭಾವನಾಮ ಅಂತ ಇದೆ. ವಸ್ತುಗಳ ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವ ಶಬ್ದಗಳನ್ನು ಭಾವನಾಮ ಎನ್ನುತ್ತಾರೆ. ಭಾವ ಎಂದರೆ ಇರುವಿಕೆ, ಸ್ಥಿತಿ ಎಂದು ಅರ್ಥೈಸಬಹುದು. ಎಕ್ಸಾಂಪಲ್ ಭಾವನಾಮಕ್ಕೆ ಕೊಟ್ಟಿದ್ದಾರೆ. ಬಿಳಿ ಬಿಳಿಯದರ ಭಾವ ಬಿಳುಪು ಅಂತ. ಈಗ ಬಿಳುಪು ಅಂತ ಬಿಳುಪು ಅಂತ ಮಾಮೂಲಿ ಹೇಳ್ತೀವಿ, ಆದರೆ ಹಿಂದಿನ ಭಾವ ಏನು ಅಂತ ಅಂದರೆ ಬಿಳಿಯದರ ಭಾವ ಬಿಳುಪು ಆಗುತ್ತೆ. ನೆಕ್ಸ್ಟು ಆಟ ಅಂತೀವಿ. ಆ ಹಿಂದಿನ ಭಾವನಾಮ ಏನು ಅಂತ ಅಂದರೆ ಆಡುವುದರ ಭಾವ ಆಟ ಆಗುತ್ತೆ. ಎಕ್ಸಾಂಪಲ್ ನೋಡಿ, ಬಿಳಿಯದರ ಭಾವ ಬಿಳುಪು, ಆಡುವುದರ ಭಾವ ಆಟ ಅಂತ. ಸೊ ಭಾವನಾಮ ಬರುತ್ತೆ.
ಪರಿಮಾಣವಾಚಕ ಅಂದರೆ ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳನ್ನು ಹೇಳುವ ಶಬ್ದಗಳನ್ನು ಪರಿಮಾಣವಾಚಕ ಎನ್ನುತ್ತಾರೆ ಅಂತ ಕೊಟ್ಟಿದ್ದಾರೆ. ಎಕ್ಸಾಂಪಲ್ ನೋಡಿ, ಪರಿಮಾಣ ಅಂತ ಅಂದರೆ ನಾವು ಹೇಳ್ತೀವಲ್ಲ, ಕೆಲವು, ಹಲವು, ಹಲವು ನದಿಗಳು, ಕೆಲವು ಹಣ್ಣುಗಳು, ಗಾತ್ರ, ಅಷ್ಟು ಇಷ್ಟು, ಗುಡ್ಡದಷ್ಟು, ಆನೆಯಷ್ಟು, ಅಳತೆ, ಅಷ್ಟು ಇಷ್ಟು, ಅಷ್ಟು ದೂರ, ಇಷ್ಟು ದೂರ, ಅಷ್ಟು ಪುಸ್ತಕ ಅಂತ ಅಷ್ಟು ಇಷ್ಟು, ಹಲವು, ಇಷ್ಟು, ಕೆಲವು ಅಂತ ನಾವು ಏನು ಪರಿಮಾಣ ಅಂದರೆ ತೂಕವಾಗಿ ಹೇಳ್ತೀವಿ. ಸೊ ಅದನ್ನು ನಾವು ಪರಿಮಾಣ ವಾಚಕ ಅಂತ ಕರಿತೀವಿ. ಒಂದು ವರ್ಡ್ ನೋಡಿದ್ರೆ ಗೊತ್ತಾಗುತ್ತೆ ಅದು ಯಾವ ವಾಚಕ ಅಂತ. ವಾಚಕ ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವ ಶಬ್ದಗಳನ್ನು ಪ್ರಕಾರವಾಚಕ ಎನ್ನುವರು. ಇವು ಒಂದು ಬಗೆಯ ಗುಣವಾಚಕಗಳೇ ಆಗಿವೆ. ಪ್ರಕಾರವಾಚಕ ಅಂತ ಅಂದರೆ ಹಂತ, ಹಂತದು, ಅಂತಹುದು, ಇಂಥ, ಇಂತಹದು, ಇಂತಹದು, ಎಂತಹ ಇತ್ಯಾದಿ. ಅಂಥದು, ಇಂಥದು, ಎಂಥದು ಅಂತ ಹೇಳ್ತೀವಲ್ಲ, ಅದು ಪ್ರಕಾರವಾಚಕ ಆಗುತ್ತೆ. ಪರಿಮಾಣವಾಚಕ ಅಷ್ಟು ಇಷ್ಟು, ಹಲವು ನದಿಗಳು, ಕೆಲವು ನದಿಗಳು ಅಂತ ಹೇಳ್ತೀವಿ. ಪರಿಮಾಣ ಅಂದರೆ ತೂಕದ ರೀತಿಯಲ್ಲಿ ಹೇಳ್ತೀವಲ್ಲ, ಸೊ ಅದು ಪರಿಮಾಣ ವಾಚಕ ಆಗುತ್ತೆ. ಪ್ರಕಾರ ನೆಕ್ಸ್ಟು ದಿಗ್ವಾಚಕಗಳು. ದಿಗ್ವಾಚಕಗಳು ಅಂತ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಒಂದು ಕ್ವಶನ್ ಬಂದಿತ್ತು. ದಿಕ್ಕುಗಳ ಹೆಸರನ್ನು ಸೂಚಿಸುವ ಶಬ್ದಗಳನ್ನು ದಿಗ್ವಾಚಕ ಎನ್ನುವರು. ದಿಕ್ಕುಗಳ ಹೆಸರನ್ನು ಸೂಚಿಸುವ ಶಬ್ದಗಳನ್ನು ದಿಗ್ವಾಚಕ ಎನ್ನುವರು. ಎಕ್ಸಾಂಪಲ್ಲು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಆಗ್ನೇಯ, ಈಶಾನ್ಯ, ವಾಯುವ್ಯ, ನೈಋತ್ಯ ಇತ್ಯಾದಿ. ದಿಕ್ಕುಗಳೆಲ್ಲ ಏನೇನಿದಾವೆ ಆ ದಿಕ್ಕುಗಳನ್ನು ಸೂಚಿಸುವ ಶಬ್ದಗಳನ್ನು ನಾವು ಈಸಿಯಾಗಿ ದಿಗ್ವಾಚಕಗಳು ಅಂತ ಹೇಳ್ತೀವಿ. ದಿಗ್ವಾಚಕಗಳು ಅಂತಂದರೆ ಅಲ್ಲೇ ಒಂದು ನೇಮಲ್ಲೇ ಹೇಳ್ತಿದೆ ದಿಕ್ಕುಗಳ ಬಗ್ಗೆ ಅಂತ. ನೆಕ್ಸ್ಟ್ ಒನ್ನು ಸರ್ವನಾಮಗಳು. ಸರ್ವನಾಮಗಳು ಅಂತ ಅಂದರೆ ನಾಮಪದಗಳ ಬದಲಾಗಿ ಬಳಸುವ ಪದಗಳಿಗೆ ಸರ್ವನಾಮಗಳು ಎನ್ನುವರು. ಸರ್ವನಾಮಗಳಿಗೆ ಅವನು, ಅವಳು, ಅದು, ಇದು, ಅವರು, ಇವರು, ಇವುಗಳಿಂದ ಇತ್ಯಾದಿ ಇವೆಲ್ಲ ಸರ್ವನಾಮಗಳಾಗ್ತವೆ. ಸರ್ವನಾಮಗಳನ್ನ ಮತ್ತೆ ಮೂರು ಪಾರ್ಟಾಗಿ ಡಿವೈಡ್ ಮಾಡಿದ್ದಾರೆ. ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ನೆಕ್ಸ್ಟ್ ಪ್ರಶ್ನಾರ್ಥಕ ಸರ್ವನಾಮ ಅಂತ ಮೂರು ಭಾಗಗಳಲ್ಲಿ ಡಿವೈಡ್ ಮಾಡಿದ್ದಾರೆ. ಇಲ್ಲಿ ಪುರುಷಾರ್ಥಕ ಸರ್ವನಾಮದಲ್ಲಿ ಮತ್ತೆ ಮೂರು ಪಾರ್ಟಾಗಿ ಡಿವೈಡ್ ಮಾಡಿದ್ದಾರೆ. ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಅಂತ ಮೂರು ಪಾರ್ಟಾಗಿ ಡಿವೈಡ್ ಮಾಡಿದ್ದಾರೆ. ಉತ್ತಮ ಪುರುಷಗೆ ಎಕ್ಸಾಂಪಲ್ ನೋಡಿ, ನಾನು, ನಾವು ಅನ್ನೋದು ಉತ್ತಮ ಪುರುಷ ಆಗುತ್ತೆ. ರೆಸ್ಪೆಕ್ಟ್ ಕೊಡೋದು ನಾನು, ನಾವು ಅನ್ನೋದು ಉತ್ತಮ ಪುರುಷ ಆಗುತ್ತೆ. ಮಧ್ಯಮ ಪುರುಷ ನೀನು, ನೀವು ಅನ್ನೋದು ಮಧ್ಯಮ ಪುರುಷ ಎಕ್ಸಾಂಪಲು ಕೇಳ್ತಾರೆ. ಮಧ್ಯಮ ಪುರುಷ ಇದು ನೀನು, ನೀವು ಅಂತ ಕೊಟ್ಬಿಟ್ಟು ಯಾವ ಒಂದು ಸರ್ವನಾಮ ಅಂತ ಕೊಡ್ತಾರೆ. ಸೊ ಅದರಲ್ಲಿ ನೀನು, ನೀವು ಅಂತ ಕೊಟ್ಟರೆ ಮಧ್ಯಮ ಪುರುಷ ಆಗುತ್ತೆ. ನಾನು, ನಾವು ಅಂತ ಕೊಟ್ಟರೆ ಉತ್ತಮ ಪುರುಷ ಆಗುತ್ತೆ. ನೆಕ್ಸ್ಟು ಪ್ರಥಮ ಪುರುಷ. ಪ್ರಥಮ ಪುರುಷ ಅಂತ ಅಂದರೆ ಎಕ್ಸಾಂಪಲ್ಲು ಅವರು, ಅವನು, ಅವಳು, ಅದು, ಅವು, ಇವು, ಇದು ಅಂತ ಎಕ್ಸಾಂಪಲ್ ಆಗುತ್ತೆ. ಪ್ರಥಮ ಪುರುಷಗೆ ಎಕ್ಸಾಂಪಲ್ಲು ಅವರು, ಅವನು, ಅವಳು, ಅದು, ಅವು, ಇವು, ಇದು ಅಂತ ಆಗುತ್ತೆ. ಈ ಒಂದು ಸರ್ವನಾಮಗಳಲ್ಲಿ ಒಂದಲ್ಲ ಒಂದು ಒಂದಾರು ಕ್ವಶನ್ ಬಂದೇ ಬರುತ್ತೆ. ಸೊ ಹಂಗಾಗಿ ಇದು ಹೊಸದಾಗಿ ಅಪ್ಲೈ ಮಾಡಿದವ್ರಿಗೆ ಗೊತ್ತಿರಲ್ಲ, ನೋಡ್ಕೊಳ್ಳಿ. ಪ್ರಥಮ ಪುರುಷಗೆ, ಉತ್ತಮ ಪುರುಷಗೆ ನಾನು, ನಾವು, ಮಧ್ಯಮ ಪುರುಷಗೆ ನೀನು, ನೀವು, ಪ್ರಥಮ ಪುರುಷಗೆ ಅವನು, ಅವಳು, ಅದು, ಅವು ಅಂತ ಎಕ್ಸಾಂಪಲ್ ಆಗುತ್ತೆ.
ಆತ್ಮಾರ್ಥಕ ಸರ್ವನಾಮಗಳು ಸೆಕೆಂಡ್ ಒನ್ನು ಆತ್ಮಾರ್ಥಕ ಸರ್ವನಾಮಗಳು. ಆತ್ಮಾರ್ಥಕ ಸರ್ವನಾಮ ಅಂತ ಅಂದರೆ ಎಕ್ಸಾಂಪಲ್ಲು ನಾನು ಇಲ್ಲಿ ಡಿಸ್ಕ್ರೈಬ್ ಮಾಡೋಕ್ಕೋಗಲ್ಲ. ಆತ್ಮಾರ್ಥಕ ಸರ್ವನಾಮಗಳಿಗೆ ಇದು ಇದು ಕೊಟ್ಬಿಟ್ಟು ತಾನು, ತಾವು, ತನ್ನ, ತಮ್ಮ ಅಂತ ಇದು ಯಾವ ಸರ್ವನಾಮ ಅಂತ ಕ್ವಶನ್ ಕೇಳ್ತಾರೆ. ಸೊ ಹಂಗಾಗಿ ನಾನು ಈಸಿಯಾಗಿ ಹೇಳ್ತಾ ಇದ್ದೀನಿ. ತನ್ನನ್ನೇ ತಾನು ಪ್ರಶಂಸೆ ಮಾಡಿಕೊಳ್ಳುವ ಪದಗಳನ್ನು ಸರ್ವನಾಮ ಅಂತಾರೆ. ತಾನು, ತಾವು, ತನ್ನ, ತಮ್ಮ ಅನ್ನೋದು ಆತ್ಮಾರ್ಥಕ ಸರ್ವನಾಮಗಳು. ವೆರಿ ಇಂಪಾರ್ಟೆಂಟು. ಆತ್ಮಾರ್ಥಕ ಸರ್ವನಾಮಗಳು ಅಂತ ಅಂದರೆ ತಾನು, ತಾವು, ತನ್ನ, ತಮ್ಮ ಅನ್ನೋದು ಆತ್ಮಾರ್ಥಕ ಸರ್ವನಾಮಗಳು. ನೆಕ್ಸ್ಟು ನೆಕ್ಸ್ಟ್ ಒನ್ನು ಪ್ರಶ್ನಾರ್ಥಕ ಸರ್ವನಾಮ. ಇದು ಇದರೆಲ್ಲ ಭಾಗಗಳಲ್ಲ, ಇವು ಸರ್ವನಾಮಗಳನ್ನ ಭಾಗಗಳಾಗುತ್ತೆ. ಸರ್ವನಾಮದ ಭಾಗಗಳು ಆತ್ಮಾರ್ಥಕ ಸರ್ವನಾಮ. ನೆಕ್ಸ್ಟು ಪ್ರಶ್ನಾರ್ಥಕ ಸರ್ವನಾಮ. ಈ ಪ್ರಶ್ನಾರ್ಥಕ ಸರ್ವನಾಮ ಅಂತ ಅಂದರೆ ಇಂದ ಕೂಡಿದ ಎಲ್ಲ ಸರ್ವನಾಮಗಳನ್ನು ಪ್ರಶ್ನಾರ್ಥಕ ಸರ್ವನಾಮ ಎನ್ನಲಾಗುತ್ತದೆ. ಯಾವ್ಯಾವು ಅಂತ ಅಂದರೆ ಸೊ ಯಾವುವು, ಯಾವುದು, ಯಾರು, ಏನು, ಏತರದ್ದು, ಅದರದ್ದು ಅಂದರೆ ಕ್ವಶನ್ನು ಅಂದರೆ ಪ್ರಶ್ನೆಯಿಂದ ಕೂಡಿರುವಂಥ ಪದಗಳನ್ನು ನಾವು ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರೀತಾರೆ. ಇದು ತುಂಬಾ ವೆರಿ ಯೂಸ್ಫುಲ್ಲು. ಈ ಒಂದು ಟಾಪಿಕ್ ರಿಲೇಟೆಡು ನಮಗೆ ಒಂದಲ್ಲ ಒಂದು ಒಂದು ಅಥವಾ ಎರಡು ಕ್ವಶನ್ನ ಇದರಿಂದ ತೆಗಿತಾರೆ. ಸೊ ಅದಕ್ಕೋಸ್ಕರ ನಾನು ಈ ಒಂದು ಪಾರ್ಟ್ ಅಂದರೆ ಈ ಒಂದು ಭಾಗನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಏನು ಹೊಸದಾಗಿ ಹೇಳ್ತಿದ್ರಲ್ಲ ಮೇಡಮ್, ಇದೆಲ್ಲ ಗೊತ್ತಿದೆ ಅನ್ಕೋಬೋದು. ಆದರೆ ಹೊಸದಾಗಿ V A O exams conduct ಮಾಡಿರೋದು. ಸೊ ಹೊಸದಾಗಿ ಯಾರು compitative exams ಬರಿತಾ ಇದ್ದಾರೆ, ಮತ್ತು ಅಕೌಂಟೆಂಟ್ ಆಫೀಸರ್ಗೆ ಅಪ್ಲೈ ಮಾಡಿದ್ದಾರೆ, ಹೊಸದಾಗಿ ಯಾರು ಓದ್ತಾ ಇದ್ದಾರೆ ಅವ್ರಿಗೆಲ್ಲ ಯೂಸ್ ಆಗುತ್ತೆ. ಅವ್ರಿಗೆ ಇದು ಸಿಲ್ಲಿ ಅನ್ಸ್ಬೋದು, ಅವ್ರಿಗೂ ಕೂಡ ರಿವಿಷನ್ ಆದಂಗೆ ಆಗುತ್ತೆ ಅಂತ ಹೇಳ್ತೀನಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಓದಿ ಅಂತ ಹೇಳ್ತೀನಿ. ಯಾಕೆ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ನಾನು ಏನೋ ಒಂದು ವಿಡಿಯೋ ಮಾಡಿದರೂ ಅದು ನಿಮಗೆ ಬೇಗ ರೀಚ್ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡಿ. Thank you.